ಅಮ್ಮ ಅಮ್ಮ ಕಾಯಿಲೆ.
ಹಾಯ್, ಹಲೋ, ನಮಸ್ಕಾರ. Welcome back to new vlog. ಇವತ್ತು ಹೊಸ ಮನೆ ಹತ್ರ ಸುತ್ತಲೂ ಬೇಲಿ ಎಲ್ಲ ಬೆಳ್ಕೊಂಡೈತೆ, ಅಂದರೆ ಕಾಂಗ್ರೆಸ್ ಎಲ್ಲ ಬೆಳ್ಕೊಂಡೈತಂತೆ. ನಾನು ಹೋಗೇ ಇರಲಿಲ್ಲ, ನಿನ್ನೆ ಬಂದಿದ್ದು ಊರಿಗೆ. ನಿನ್ನೆ ಮಧ್ಯಾಹ್ನ ಬಂದ್ವಿ, ಅಲ್ಲಿ ಇಲ್ಲಿ ಏನೆಲ್ಲ ಹೋದ್ವಿ.
ಏ
ಹೊಸ ಮನೆ ಹತ್ರ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಫುಲ್ ಮಳೆ ಬಂದಿತ್ತು ಮೊನ್ನೆ ನೈಟು. ಹಂಗಾಗಿ ಗಿಡ ಎಲ್ಲ ಕೀಳಿ ಅಂತಂದರು ಅಜ್ಜಿಯವರೆಲ್ಲ, ಅದಕ್ಕೆ ಕೀಳೋಣ ಅಂತೇಳ್ಬಿಟ್ಟು ಹೊಸ ಮನೆ ಹತ್ರ ಬಂದಿದ್ದೀವಿ. ಇಲ್ಲಿ ಗಿಡಗಳು ಸುರಿಮಳೆ ಆಗೈತೆ.
ಸ್ಟಾಪ್ ಮಾಡ.
ಓಹೋ, ಮಳೆ ನೀರು ಫುಲ್ ನಿಂತ್ಬಿಟ್ಟೈತಲ್ವಾ? ನೋಡಲಿ ಮಳೆ ನೀರು.
ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ.
ಎಲ್ಲ ಗಲೀಜು ಗಲೀಜು. ಓ ಓ, ಇಲ್ಲೇ ಇದೀವಿ, ಬರ್ತೀನಿ ನೀರು. ಓಹೋ, ರಾಧಾಂತ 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 ಎಲ್ಲ ಬಿದ್ದಿರೋದು ನೋಡಿ. ಅದೆಂಥದ್ದು ಹಣ್ಣು ಬಿಡು, ಅದ್ಯಾಕೆ ತಗೊಂಡಿದ್ಯಾ?
ಇವಾಗ ಮನೆಯೆಲ್ಲ ಫುಲ್ ಒಂದು ರೌಂಡ್ ಹಾಕಿ ಕಾಂಗ್ರೆಸ್ ಗಿಡ ಕೀಳೋಣ ಅಂತ ಹೇಳ್ಬಿಟ್ಟು ಮುಖಕ್ಕೆಲ್ಲ ವೇಲ್ ಕಟ್ಕೊತಾ ಇದ್ದೆ. ಕಾಂಗ್ರೆಸ್ ಗಿಡ ಮುಖಕ್ಕೆಲ್ಲ ತಾಗಿದ್ರೆ ಆಮೇಲೆ ಊದ್ಕೊಬಿಟ್ರೆ ಕಷ್ಟ, ಯಾಕೆಂದರೆ ಕಿತ್ತ ಅಭ್ಯಾಸ ಇರಲ್ವಲ್ಲ, ಹಾಗಾಗಿ ಮುಖಕ್ಕೆ ಟಚ್ ಆಗಬಾರ್ದು ಅಂತ ಹೇಳ್ಬಿಟ್ಟು ವೇಲ್ನ ಕಟ್ಕೊಂಡು ಕಾಂಗ್ರೆಸ್ ಗಿಡ ಕೀಳ್ತಾ ಇದ್ದೀನಿ. ನಾನು ಮುಂಚೆ ಒಬ್ಬಳೇ ಬಂದು ಕೀಳ್ತಾ ಇದ್ದೆ, ಇವಾಗ ನಾನು ಒಬ್ಬಳೇ ಕೀಳ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆನೂ ಕೂಡ ಬಂದು ನನಗೆ ಹೆಲ್ಪ್ ಮಾಡ್ತಿದ್ರು. ಇಬ್ಬರು ಸೇರಿಕೊಂಡು ಕಿತ್ತಾಕಿದ್ವಿ, ಬೇಗ ಬೇಗ ಕಿತ್ತಾಕಿದ್ವಿ.
ಅಲ್ಲಿಂದಾನೆ ಮಾಡು.
ಸಾಕು. ಎಲ್ಲಿಗೆ ಹೋಗು, ಅಲ್ಲೇನು ಮಾಡುವಂತ.
ಒಂದು ಸೈಡು ಮತ್ತು ಬ್ಯಾಕ್ ಸೈಡು ಅಷ್ಟೇ ಜಾಸ್ತಿ ಗಿಡಗಳಿದ್ದಿದ್ದು. ಫ್ರಂಟಲ್ಲೆಲ್ಲ ಏನು ಅಷ್ಟೊಂದು ಗಿಡಗಳಿರಲಿಲ್ಲ, ಬೇಗ ಕಿತ್ತಾಗಾಯಿತು.
ಅಮ್ಮ, ಅದ ಅಮ್ಮ ಆಗುಸ್ತಾರೆ.
ಮಳೆ ಬಂದಿತ್ತಲ್ವ, ಹಿಂಗೆ ಕಿತ್ತ ತಕ್ಷಣ ಬರ್ತಾಯಿದ್ವು, ಎಲ್ಲೋ ಒಂದೊಂದು ಬರ್ತಾನಿಲ್ಲ, ಅವನ್ನೆಲ್ಲ ಹಂಗೆ ಕುಡ್ಲಲ್ಲಿ ಕೊಚ್ಕೊಂಡು ತೆಗೆದೆ.
ಸಾಕಾ?
ಬೇಗ ಬೇಗ ಕಿತ್ತಾಕ್ತೆ ಒಬ್ಬಳೇನೆ. ಇಷ್ಟು ಕಿತ್ತಾಕೋ ಅಷ್ಟರಲ್ಲಿ ನಮ್ಮ ಅತ್ತೆನೂ ಬಂದರು, ಆ ಕಡೆ ಎಲ್ಲ ಕಿತ್ಕೊಟ್ರು ಅವರು.
ಅಮ್ಮ, ನಾನು ಮಾಡಿದ್ದು ಅದೇ ಮೆಟ್ಲು ಹೋಗುವಾಗ ಹಿಂದೆಯಿಂದ.
ಹಿಂದ್ಗಡೆ ಕ್ವಾತ್ ಮೇಲೆ ಕಟ್ಟಿದ್ರೆ ಮೇಕಲ್ವಾ? ಬರಕ್ ಆಗತ್ತಿಲ್ಲ. ಇಲ್ಲೇ ಬರ್ಕೊಳ್ಬಾರ್ದಾಯ್ತು.
ಅಲ್ಲೇ ಪಕ್ಕದಲ್ಲೇ ಬೇಲಿಲ್ಲ ಇತ್ತು ಮುಂಚೆ, ಅಲ್ಲಿ ಬೆಂಕಿ ಹಚ್ಚಿದ್ರು ನಮ್ಮ ಮನೆಯವ್ರು ಒಂದ್ಸಲ.
ಸಾಕಾ?
ಅದಕ್ಕೆ ಇವಾಗ ಕಿತ್ತಾಕಿದ ಗಿಡ ಎಲ್ಲ ಅಲ್ಲೇ ತಂದು ಹಾಕಿದ್ವಿ. ಹೆಂಗಿದ್ರು ಅದನ್ನೆಲ್ಲ ಸುಟ್ಟಾಕ್ಬೇಕಲ್ವ, ಅದೆಲ್ಲ ಮಟ್ಟ ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ತಂದು ಹಾಕ್ತೀವಿ, ಅಲ್ಲೇ ತಂದು ಹಾಕು ಅಂದ್ರೆ ಮತ್ತೆ ಹಂಗಾಗಿ ಕಿತ್ತಿರೋದನ್ನೆಲ್ಲ ತಂದ್ಬಿಟ್ಟು ಅದ್ರ ಮೇಲೆ ಹಾಕ್ತಾಯಿದ್ದೆ.
ತಲೆ ಕಾಣಿಸ್ತೈತ್ ನಿಂದು. ತಲೆ ಎತ್ತುತ್ತೀನಿ.
ಏನ್ ಮಾಡ್ತೈತ ಕಾಣೆ.
ಇವಾಗ ಫುಲ್ ಹಿಂದೆ ಎಲ್ಲ ಕಿತ್ತಾಗಿತ್ತು, ಮುಂದ್ಗಡೆ ಎಲ್ಲೋ ಒಂದೊಂದು ಗಿಡಗಳಿತ್ತು. ರೋಡ್ ಸೈಡ್ ಅಲ್ವಾ, ಜಾಸ್ತಿ ಗಿಡಗಳೇನಿರಲಿಲ್ಲ ಅಲ್ಲಿ. ಆದರೂ ಚಿಕ್ಕ ಚಿಕ್ಕದಿತ್ತು, ಅದನ್ನೇ ಕಿತ್ತಾಕ್ತೆ. ಆಮೇಲೆ ಮತ್ತೆ ದೊಡ್ಡದಾಗುತ್ತೆ, ಮತ್ತೆ ಕೀಳೋದು ತಪ್ಪಲ್ಲ ಅಂತೇಳ್ಬಿಟ್ಟು ಒಂದು ಸಣ್ಣ ಗಿಡನೂ ಬಿಡ್ದಂಗೆ. ಯಾರೋ ನಮ್ಮ ಅತ್ತೆನ ಹುಡ್ಕೊಂಡು ಬಂದಿದ್ರು, ಕಣ್ಣಲ್ಲಿ ಏನೋ ಕಲ್ಲು ಬಿದ್ದಿದೆ ನೋಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೊಸ ಮನೆ ಹತ್ರ ಇದ್ವಲ್ವ, ಹಾಗಾಗಿ ಪಕ್ಕದ ಮನೆಯವ್ರ ಹತ್ರ ಎಣ್ಣೆ ಇಸ್ಕೊಂಬನ್ನಿ ಅಂತ ಕಳಿಸಿದ್ದಾರೆ ನಮ್ಮತ್ತೆ. ಅವರನ್ನೇ ಕಳಿಸಿದ್ದಾರೆ ಇಸ್ಕೊಂಬನ್ನಿ ಅಂತ.
ಹ್ಮ್. ಹ್ಮ್.
ಹ್ಞೂ. ಇನ್ನು ನಿನ್ನೆ ಹುಳ್ಳಿಕಾಯಿ ಕುಯ್ತಿದ್ನ ಕನಕ. ನೀವು ಹಾಕಿದ್ರಾ? ಹ್ಞೂ, ಬೇರೆಯವ್ರು ಕೊಯ್ದ್ವಿ. ಅಪ್ಪ.
ಕೆಲಸ ಎಲ್ಲ ಮುಗೀತು. ಇವಾಗ ಹೋಗೋಣ ಮನೆ ಹತ್ರ ಅಂತ ಹೊರಟಿದ್ದೀನಿ. ನಾನು ನಮ್ಮ ಅಮ್ಮಾರೂರ್ಗೆ ಹೋಗಬೇಕು, ಅದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು. ಫುಲ್ ಬೆವರು ನೀರೆಲ್ಲ ಇಳೀತಾ ಕೂತವೆ, ನೀರು ಇಳ್ದಂಗೆ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.